ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತಿ ಅಂತ ಹೇಳಿ, ಸಣ್ಣ ಶಿವಪ್ಪ ಬಿ ಎಸ್, ಮುದಿಮಡು ಗ್ರಾಮ, ಕಳ್ಳಂಬೆಳ್ಳ ಹೋಬಳಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಸ್ನೇಹಿತರೆ, ನಾನು ಈಗ ವಿಡಿಯೋ ಮಾಡ್ತಿರೋ ಉದ್ದೇಶ ಕೆಲವೊಂದು ಮಾಹಿತಿಗಳನ್ನ ವಿನಿಮಯ ಮಾಡ್ಕೋಬೇಕಾಯಿತು. ಕೆಲವೊಂದು ವಿಚಾರಗಳು ನನಗೆ ಗೊತ್ತಾದ ಮೇಲೆ ತಿಳಿಸ್ಬೇಕು ಅನ್ನೋ ಒಂದು ಮನಸ್ಸು ಮನಸ್ಸಿಂದ ನಾನೀಗ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಇದು ನಾನು ಮನೆಯಲ್ಲೇ ತಯಾರು ಮಾಡ್ಕೊಂಡಂಥ ಎರೆಜಲ ಘಟಕ. ಇದಕ್ಕೆ ನಾನು ಮೊದಲು ಎಲ್ಲ ಓ ಡಬ್ಲ್ಯೂ ಡಿ ಸಿ, ಗೋಕೃಪಾಮೃತ, ಆಮೇಲೆ ಜೀವಾಮೃತ ಹಾಕಿ ಮಾಡ್ತಾ ಇದ್ದೆ. ಈಗ ಗೋನಂದ ಜಲನು ಬಳಸ್ತಾ ಇದ್ದೀನಿ, ಅದ್ರ ಜೊತೆಗೆ ಜೀವಾಮೃತ, ಅದ್ರ ಜೊತೆಗೆ ನಾಟಿ ಹಸುವಿನ ಗಂಜಲ ಬಳಸ್ತಾ ಇದ್ದೀನಿ. ಇದೆಲ್ಲ ನೋಡ್ಬೋದು, ಅದರಿಂದನೇ ತಯಾರಾಗಿದ್ದು. ಏನಪ್ಪ ಮುಖ್ಯವಾದ ವಿಷಯ ಹಂಚ್ಕೊಳ್ಳೋದು ಏನಪ್ಪ ಅಂದರೆ, ಇಷ್ಟು ದಿನ ಏನು ಮಾಡ್ತಾ ಇದ್ವಿ ಅಂದರೆ, ಇದನ್ನ ಹಾಕಿ ನಾನು ಹಂಗೆ ಬಿಡ್ತಾ ಇದ್ದೆ, ಇದ್ರೊಳಗಡೆ ಹಾಕ್ತಿದ್ದೆ, ಇದು ಸ್ಪ್ರೆಡ್ ಆಗಿ ಬರ್ತಾ ಇತ್ತು ಎಲ್ಲದರಲ್ಲೂ. ಈಗ ಏನಪ್ಪ ಮಾಡ್ತಾ ಇದ್ದೀನಿ ಅಂದರೆ, ಇದನ್ನ ನಾನು ಕಡ್ಡಿಯಲ್ಲಿ ಈ ಥರ ತಿರುಗಿಸ್ತೀನಿ. ಇದರಲ್ಲಿ ಕನಿಷ್ಠ ಅಂದರೆ ದಿವಸಕ್ಕೆ ಈಗ ಹೆಂಗೆ ನಾವು ಜೀವಾಮೃತ ಮಾಡಿದಾಗ ಡೈಲಿ ಎರಡು ಸತಿ ತಿರುಗಿಸ್ತೀವೋ ಹಂಗೆ ಇದ್ರೊಳಗಡೆ ಹಾಕಿದಾಗ ಡೈಲಿ ಎರಡು ಸತಿ ತಿರುಗಿಸ್ಬೇಕು. ಯಾಕೆ ಎರಡು ಸತಿ ತಿರುಗಿಸ್ಬೇಕು ಅಂತಂದರೆ, ಮೇಯ್ನು ಇದರಲ್ಲಿ ಇದನ್ನು ತಿರುಗಿಸೋದ್ರಿಂದ ನಮಗೆ ಆಮ್ಲಜನಕ ರಿಸೀವ್ ಆಗುತ್ತೆ, ಅಂದರೆ ಗಾಳಿ ಮೂಲಕ ಆಮ್ಲಜನಕ ರಿಸೀವ್ ಆಗುತ್ತೆ ಒಂದು. ಆಮೇಲೆ ತಟಸ್ಥವಾಗಿ ಕುಂತಿರ್ತಾವಲ್ಲ, ಇದರಲ್ಲಿ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಯಾಕಂದರೆ ಇದನ್ನ ನಾವು ಜೀವಾಮೃತ ಹಾಕಿ ಮಾಡ್ತೀವಿ ಅಥವಾ ಗೋನಂದ ಜಲ, ಓ ಡಬ್ಲ್ಯೂ ಡಿ ಸಿ, ಗೋಕೃಪಾಮೃತ ಹಾಕ್ತೀವಿ ಅಂದಾಗ ಅದರಲ್ಲಿರೋ ಎಲ್ಲ ಒಂಥರ ಹೆಂಗೆ ಅಂದರೆ ಗಟ್ಟಿ ಇರೋ ಪದಾರ್ಥ ತಳದಲ್ಲಿ ಹೋಗಿ ಕುತ್ಕೊಳ್ಳುತ್ತೆ. ಆವಾಗ ಏನಾಗುತ್ತೆ ಅಂದರೆ ಇಲ್ಲಿಗೆ ಆಮ್ಲಜನಕ ರಿಸೀವ್ ಆಗಲ್ಲ. ಬರೀ ಮ್ಯಾಲಕ್ಕೆ ಮಾತ್ರ ನಾವು ಮ್ಯಾಲ್ಗಡೆ ಮಾಡಿದಾಗ, ಈ ಥರ ಮಾಡಿದಾಗ ಮ್ಯಾಲೆ ರಿಸೀವ್ ಆಗುತ್ತೆ. ಅದಕ್ಕೋಸ್ಕರ ತಳಕಲ್ಲ ಹಾಕಿ ಕಟಿಂಗ್ ಹಾಕಿ ಹಿಂಗೆ ತಿರುಗಿಸಿದಾಗ ಆಮ್ಲಜನಕ ಕೆಳಗಡೆಗೂ ಸಿಗುತ್ತೆ. ಆಮೇಲೆ ಏನಪ್ಪಾ ಅಂದರೆ ಸೂಕ್ಷ್ಮಾಣು ಜೀವಿಗಳು ಇನ್ನೂ ಆಕ್ಟಿವ್ ಆಗ್ತವೆ. ಅದ್ರ ಜೊತೆಗೆ ಈ ಇದು ಶಾಂತ ಏನಂದ್ರೆ ಇದು ಸೈಲೆಂಟಾಗಿ ಹಂಗೆ ನಾವು ಹಂಗೆ ಸೈಲೆಂಟಾಗಿ ಬಿಟ್ಬಿಟ್ರೆ ಇದರಲ್ಲಿ ಹುಳ ಆಡೋಂಥ ಚಾನ್ಸಸ್ ಇರುತ್ತೆ. ಇದು ಬಳಸ್ತಾ ಇರ್ತೀವಿ, ಬೀಳ್ತಾ ಇರುತ್ತೆ, ಓಕೆ. ಇದಲ್ಲದೆ ನಾವೀಗ ಡ್ರಮ್ಮಲ್ಲೂ ನಾನು ಸ್ಟಾಕ್ ಮಾಡಿದ್ದೀನಿ, ಅದನ್ನು ನಾನು ಹೇಳ್ತೀನಿ. ಡ್ರಮ್ಮಲ್ಲಿ ಸ್ಟಾಕ್ ಮಾಡಿದಾಗ ಡ್ರಮ್ಮಿಗೆ ಎರಡು ಕೆ ಜಿ ಬೆಲ್ಲ ಹಾಕಿಬಿಟ್ಟು ನಾವು ಅದನ್ನ ದಿನನಿತ್ಯ ಎರಡು ಸರಿ ತಿರುಗಿಸ್ತಾ ಇದ್ರೆ ಎಷ್ಟು ದಿನಗಳ ಕಾಲ ಬೇಕಾದರೂ ಇಟ್ಕೋಬೋದು. ಈ ಥರ ತಿರುಗಿಸ್ಬೇಕು. ಇದನ್ನ ನೀವು ಎಷ್ಟು ಡ್ರಮ್ ಮಾಡಿರ್ತೀರೋ ಅಷ್ಟು ಡ್ರಮ್ ತಿರುಗಿಸ್ಬೇಕು. ಬೆಳಿಗ್ಗೆ ಸಾಯಂಕಾಲ ತಿರುಗಿಸ್ತೀರಾ. ಇಲ್ಲಿ ನೋಡ್ಬೋದು, ಇಲ್ಲಿ ಎರೆಜಲ ರೆಡಿ ಆಗಿದೆ. ಎರೆಜಲ ಇಲ್ಲಿ ಬೀಳ್ತಾ ಹೋಗುತ್ತೆ. ಈ ಎರೆಜಲನ ನಾನು ಇಲ್ಲಿ ಸ್ಟೋರ್ ಮಾಡಿದ್ದೀನಿ, ಓಕೆನಾ. ಈ ಸ್ಟೋರ್ ಮಾಡಿರೋ ಎರೆಜಲನ ನಾವು ತಿರುಗಿಸ್ಬೇಕು ಡೈಲಿ ಎರಡು ಸತಿ, ಕನಿಷ್ಠ ಪಕ್ಷ ಕಡ್ಡಿ ಹಾಕಿ ತಿರುಗಿಸ್ಬೇಕು. ನಾವು ಬರೀ ಮ್ಯಾಲ್ ತಿರುಗಿಸಿದ್ರೆ ಮ್ಯಾಲ್ ಮಾತ್ರ ಆಮ್ಲಜನಕ ಇದಾಗುತ್ತೆ, ಕೆಳಗಡೆ ಏನ್ ಗಟ್ಟಿಯಾಗಿರುತ್ತೋ ಅದು ಹಂಗೆ ಉಳ್ಕೊಂಡ್ಬಿಡುತ್ತೆ. ಅದು ನಮಗೆ ನಮಗೆ ಅದನ್ನ ಪೋಷಕಾಂಶ ಸಿಗ್ಬೇಕು ಅಂದ್ರೆ ನಾವು ತಳಕು ಹಾಕಿ ತಿರುಗಿಸ್ಬೇಕು. ಇದನ್ನ ಎಷ್ಟು ದಿನಗಳ ಕಾಲ ಬೇಕಾದ್ರೂ ಇಕ್ಕೋಬಹುದು. ಮಿನಿಮಮ್ ಅಂದ್ರೆ ನಲವತ್ತೈದು ದಿವಸ ಇಕ್ಕೋಬಹುದು. ನಾನು ಕನಿಷ್ಠ ಅಂದ್ರೆ ವಾರದ ತನಕ ಇಕ್ಕಂತೀನಿ, ತಿಂಗಳು ತನಕ ಇಕ್ಕಂತೀನಿ. ತಿಂಗಳು ತನಕ ಇಕ್ಕಂಡ ತರ ಆದ್ರೆ ನೋಡಿ ಈ ತರ ಇದೆ. ಇಲ್ಲಿ ಬರೋ ಹತ್ರಕ್ಕೆ ಬಂದು ತೋರಿಸ್ಬೋದು ನೋಡಿ. ಇದನ್ನ ನಾನು ಸ್ಟೋರ್ ಮಾಡಿದ್ದೀನಿ, ಓಕೆನಾ. ಇದು ಏನ್ ನನ್ಗೆ ಎರೆಜಲ ಬಂತು, ಬಂದಂತೆ ಬಂದಂತೆ ದಿನ ಕಳೆದಂತೆ ದಿನ ಕಳೆದಂತೆ ನನ್ಗೆ ಸಿಕ್ಕಿದ ಎರೆಜಲನ ನಾನು ಇಲ್ಲಿ ಸ್ಟೋರ್ ಮಾಡಿದ್ದೀನಿ. ಇದನ್ನ ನಾನು ಹಿಂಗೆ ಇಕ್ಕಂತೀನಿ ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ದಿನನಿತ್ಯ ಎರಡು ಸರಿ ತಿರುಗಿಸ್ಬೇಕು. ಯಾಕೆ ತಿರುಗಿಸ್ಬೇಕು? ಇಲ್ಲಿ ಬರೀ ನಾವು ಇಷ್ಟು ತಿರುಗಿಸಿದಾಗ ಬರೀ ಇಷ್ಟೇ ನಾವು ತಿರುಗಿಸ್ತಿದ್ರೆ ಅದೇನಾಗುತ್ತೆ ಅಂದರೆ ಮ್ಯಾಲ್ಗಡೆ ಮಾತ್ರ ಆಮ್ಲಜನಕ ಸಿಗುತ್ತೆ, ಮ್ಯಾಲ್ಗಡೆ ಮಾತ್ರ ಏನು ಪೋಷಕಾಂಶ ಭರಿತ ಸೂಕ್ಷ್ಮಾಣುಜೀವಿ ಇರುತ್ತೆ ಮ್ಯಾಲೆ ಮಾತ್ರ ಸಿಗುತ್ತೆ. ಅದೇ ತಳಕ್ಕೆ ಇಲ್ಲಿ ತಳದಲ್ಲಿ ಇರ್ತದಲ್ಲ, ಇದರದೆಲ್ಲ ಗಸಿ ಇಲ್ಲಿ ಇಲ್ದಿರ್ತೈತೆ. ಇದು ಸಮೇತ ನಮಗೆ ಆಕ್ಟಿವ್ ಆಗಬೇಕು, ಅದು ಒಳ್ಳೆ ಉತ್ಕೃಷ್ಟವಾದ ಗೊಬ್ಬರ, ಉತ್ಕೃಷ್ಟವಾದ ಲಿಕ್ವಿಡ್ ಸಿಗಬೇಕು ಅಂದರೆ ನಾವು ತಳುಕು ಹಾಕಿ ಇದನ್ನ ಬೆಳಿಗ್ಗೆ ಸಾಯಂಕಾಲ ತಿರುಗಿಸ್ಬೇಕು. ಒಂದು ಇದನ್ನ ಬೇಕಾದ್ರೆ ನೀವು ಎಷ್ಟು ದಿನಗಳ ಕಾಲ ಬೇಕಾದ್ರೂ ಇಕ್ಕಬಹುದು, ತಿರುಗಿಸ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಸೂಕ್ಷ್ಮಾಣು ಜೀವಿಗಳು ಸಾಯಲ್ಲ ಒಂದು. ಆಮೇಲೆ ಜಾಸ್ತಿ ದಿನಗಳ ಕಾಲ ನಾವು ತಿರುಗಿಸ್ತೇನೆ ಇಟ್ಟರೆ ಇದು ದುರ್ವಾಸನೆ ಬರುತ್ತೆ, ಇದು ವಾಸನೆ ಬರುತ್ತೆ ಒಂದು. ಅದಲ್ಲದೆ ಈಗ ನೋಡಿ, ಇದಕ್ಕೆ ನಾನು ಎರಡು ಕೆ ಜಿ ಈಗ ಬೆಲ್ಲನ ತೋರಿಸ್ಬೋದು. ಎರಡು ಕೆ ಜಿ ಬೆಲ್ಲನ ಹಾಕ್ತಿದ್ದೀನಿ. ಎರಡು ಕೆ ಜಿ ಬೆಲ್ಲ ಹಾಕಿ ಸಾಕು. ಬೆಲ್ಲನ ಗೊತ್ತಿಲ್ಲ, ಹಾಕಿ ಸಾಕು. ಒಂದು ನಿಮಿಷ ಹಂಗೆ ಇದ್ದು ಇದನ್ನು ಹಾಕಿ ಇಟ್ಬೇಕು, ಹಂಗೆ ತಿರುಗಿಸ್ಬೇಕು.
ಆಗ್ತಿಲ್ಲ, ಪಾಸ್ ಆಗ್ತಿಲ್ಲ.
ತಿರುಗಿಸ್ ಹಾಂ ಕಾಸಾಗ್ತಿಲ್ಲ, ಹಂಗೆ ಹಂಗೆ ಸುಮ್ಮನೆ ತೋರಿಸ್ತಾ ಇರ್ತೀನಿ. ಈಗ ತೋರಿಸು ನೋಡಿ, ಎರಡು ಕೆ ಜಿ ಬೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಎರಡು ಕೆ ಜಿ ಬೆಲ್ಲನ ಇದರೊಳಗಡೆ ಹಾಕ್ತೀನಿ. ಹಾಂ, ಎರಡು ಕೆ ಜಿ ಬೆಲ್ಲನ ಇದರೊಳಗಡೆ ಹಾಕಿ ಕಡ್ಡಿ ಮೂಲಕ ನಾವು ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ತಿರುಗಿಸೋದ್ರಿಂದ ಬೆಲ್ಲ ಹಾಕಿ ಇನ್ನ ಸೂಕ್ಷ್ಮಾಣು ಜೀವಿಗಳು ಸಾಯದಂತೆ ನೋಡ್ಕೊಳುತ್ತೆ, ಓಕೆನಾ? ಒಂದು. ಆಮೇಲೆ ಈ ಥರ ತಿರುಗಿಸೋದ್ರಿಂದ ನಾವು ಮೈಕ್ರೋಬ್ಸ್ ಏನಿರ್ತವೆ, ಸೂಕ್ಷ್ಮಾಣು ಜೀವಿಗಳು ಎಚ್ಚೆತ್ಕೊಂತವೆ. ಆಮೇಲೆ ಇನ್ನೂ ಉತ್ಕೃಷ್ಟವಾದ ಲಿಕ್ವಿಡ್ ಆಗುತ್ತೆ. ಹೆಚ್ಚಿಗೆ ದಿನ ಹೆಚ್ಚಿಗೆ ದಿನ ಆಗಿ ಬಳಸೋದ್ರಿಂದ ಅದು ನಮ್ಗೆ ಇನ್ನೂ ಪೋಷಕಾಂಶ ಭರಿತ ಸಾವಯವ ದ್ರವ ರೂಪದ ಗೊಬ್ಬರ ಆಗಿ ಸಿಗ್ತಾ ಹೋಗುತ್ತೆ. ಇದನ್ನು ನಾವು ಗಿಡಗಳಿಗೆ ಬಳಸೋದ್ರಿಂದ ಮಣ್ಣು ಏನು ಸ್ಮೂತ್ ಆಗುತ್ತೆ, ನೆಲ ಸ್ಮೂತ್ ಆಗುತ್ತೆ, ಸೂಕ್ಷ್ಮ ಜೀ ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಆಗ್ತವೆ. ಆಮೇಲೆ ಬೇರು ಗಟ್ಟಿ ಆಗ್ತಾ ಹೋಗುತ್ತೆ. ನಾವು ಯಾವುದೇ ಬೆಳೆಗೆ ಬಳಸಿದ್ರೆ ಬೇರು ಗಟ್ಟಿ ಆಗ್ತಾ ಹೋಗುತ್ತೆ. ಇದು ಒಂದು ಲೀಟ್ರಿಗೆ ನಾವು ಹತ್ತು ಲೀಟ್ರ್ ಅಂತೆ ನೀರನ್ನ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಈ ಥರ ಎಲ್ಲ ಮಾಡ್ತಾ ಹೋಗ್ಬೋದು. ನಾನು ನೋಡಿದ್ರೆ ನಾವು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ, ಇದನ್ನ ಮನೆಯಲ್ಲೇ ಮಾಡ್ತಾ ಬಂದಿದ್ದೀನಿ.
ಏನಪ್ಪಾ ಅಂತಂದ್ರೆ ಇದಕ್ಕೆ ಟೈಮ್ ಕನಿಷ್ಠ ಅಂದ್ರೂ ಕನಿಷ್ಠ ಅಂದ್ರೂ ನೀವು ಅದಕ್ಕೆ ಕನಿಷ್ಠ ಅಂತ ಟೈಮ್ ಕೊಡಬೇಕಾಗುತ್ತೆ, ಅದು ಬಹಳ ಇಂಪಾರ್ಟೆಂಟ್. ಈ ತರ ತಿರುಗಿಸೋದ್ರಿಂದ ನಮಗೆ ಯಾವುದೇ ರೀತಿ ಕೆಟ್ಟಂತ ವಾಸನೆ ಬರಲ್ಲ. ಓಕೆನಾ? ಸ್ಟೋರ್ ಮಾಡ್ಬೋದು, ನಲವತ್ತೈದು ದಿವಸ ಒಳಗಡೆ ಹಾಕಬೇಕು. ಹಂಗಂತ ಹೇಳಿ ಜಾಸ್ತಿ ದಿನ ಆದ್ರೂ ಏನೂ ತೊಂದರೆ ಇಲ್ಲ, ಆದಷ್ಟು ಬಳಸಿ, ಇಂಪಾರ್ಟೆಂಟು. ಆಮೇಲೆ ಇದನ್ನ ನೀವು ನೋಡ್ತಾ ಇರ್ಬೋದು, ಇದು ಒಂದೊಂದೇ ಲಿಕ್ವಿಡ್ ಒಂದೊಂದೇ ಲಿಕ್ವಿಡ್ ಇಲ್ಲಿ ಬೀಳ್ತಾ ಹೋಗುತ್ತೆ. ಇದನ್ನ ತಿರುಗಿಸಿ ಆಮೇಲೆ ಇದನ್ನ ನೀವು ಸ್ಟೋರ್ ಮಾಡಿ, ಈ ತರ ಸ್ಟೋರ್ ಮಾಡಿ ಯಾವ ತರ ಮಾಡ್ಕೊಂಡ್ರು ಅದನ್ನ ದಿನನಿತ್ಯ ಎರಡು ಟೈಮ್ ತಿರುಗಿಸ್ಬೇಕು. ನನ್ನ ಹೆಸರು ನನ್ನ ಹೆಸರು ಕೀರ್ತಿ ಅಂತ ಆಗಲೇ ನಿಮ್ಗೆ ತಿಳಿಸ್ದೆ. ನನ್ನ ಮೊಬೈಲ್ ನಂಬರ್ ಬಂದು eight zero seven three double seven four six two nine. ಏನಾದರೂ ಮಾಹಿತಿ ಬೇಕಾದರೆ ದಯವಿಟ್ಟು ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಕಾಲ್ ಮಾಡಿ. ಧನ್ಯವಾದಗಳು.